ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಜಾನಿಗೆ ಒಂದು ಲೈಕ್ ಕೊಡಿ. ನಾನು ಈ ವ್ಲಾಗಲ್ಲಿ ಯಾವುದೇ ಥರದ ಗಿಡಗಳು ಹಾಕಿಲ್ಲ, ಗಿಡಗಳನ್ನ ತೋರಿಸ್ತಾ ಇಲ್ಲ, ಗಿಡದ ಬಗ್ಗೆನೂ ಮಾಹಿತಿ ಕೊಡ್ತಾ ಇಲ್ಲ. ಬರೀ ನಮ್ಮ ಜಾನಿ ಬಗ್ಗೆ ಮಾತ್ರ ನಾನು ಮಾಹಿತಿ ಹೇಳ್ತಾ ಇದ್ದೀನಿ. ಇವನು ನಮ್ಮ ಮನೆಗೆ ಬಂದು ಒಂದು ವರ್ಷ. ಇವನು ನಮಗೆ ಹೆಂಗೆ ಸಿಕ್ದ ಅಂದರೆ, ಕಾವ್ಯ ಟ್ಯೂಷನ್ ಮಾಡ್ತಿದ್ಲು. ಆವಾಗ ನಮ್ಮ ಮನೆಗೆ ಟ್ಯೂಷನ್ ಹುಡುಗರು ಬರ್ತಾಯಿದ್ರು. ಆ ಹುಡುಗರ ಮನೆಯಲ್ಲಿ ನಾಯಿ ಮರಿ ಹಾಕಿತ್ತಂತೆ. ಆವಾಗ ನಾವು ನಾಯಿ ತರಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ಅಷ್ಟೊಂದು ಕಾಸ್ಟ್ಲಿ ದುಡ್ಡೆಲ್ಲ ಕೊಟ್ಟು ನಾವು ತರೋಷ್ಟು ನಮಗೆ ಇರಲಿಲ್ಲ, ಶಕ್ತಿ ಇರಲಿಲ್ಲ. ಹಾಗಾಗಿ ನಾವು ಇವ್ರ ಮನೇಲಿ ಒಂದು ನಾಯಿ ಮರಿ ಹಾಕಿತ್ತಲ್ಲ ಅಂದ್ಬಿಟ್ಟು ಇದನ್ನು ತಗೊಂಡು ಬಂದ್ವಿ. ಇವನನ್ನು ತಂದಾಗ ನೋಡಿ ಎಷ್ಟು ಕ್ಯೂಟಾಗಿದ್ದ ಅಂದರೆ, ನಾನು ಚಿಕ್ಕ ಮಕ್ಕಳನ್ನ ನಾನು ಯಾವ ಥರ ನೋಡ್ಕೊತೀನಿ ಆ ಥರ ನೋಡ್ಕೊಂಡಿದ್ದೀನಿ ಜಾನಿನ. ಈಗ ಚಿಕ್ಕ ಮಕ್ಳಿಗೆ ನಾವು ಅವು ಏನಾದರೂ ಮಲಮೂತ್ರ ಮಾಡಿದಾಗ ಎಲ್ಲ ಎಷ್ಟು ನಾವು ಕ್ಲೀನ್ ಮಾಡಿ ನೋಡ್ಕೊತೀವಿ ನೋಡಿ, ಅದೇ ಥರನೇ ನೋಡ್ಕೊಂಡಿದ್ದೀನಿ ನಾನು ಇವನನ್ನು. ಕಾವ್ಯ ಅಲ್ಲಿ ದಿವಾನದ ಮೇಲೆ ಕುಂತವಳೆ, ಇವನು ಹತ್ತಕ್ಕೆ ಹೋಗ್ತಾವನೆ ನೋಡಿ. ಇನ್ನೂ ಚಿಕ್ಕವನಿದ್ದಾನಲ್ಲ, ಹತ್ತಕ್ಕೆ ಆಗ್ತಾ ಇಲ್ಲ ಅಂದ್ರೂ ಆ ಸರ್ಕಸ್ ಮಾಡ್ತಾವನೆ. ಇವಾಗಾದರೆ ನೋಡಿ ಹೈ ಜಂಪ್ ಲಾಂಗ್ ಜಂಪ್ ಎಲ್ಲ ಮಾಡ್ತಾನೆ. ಆವಾಗ ನೋಡಿ ಸಾಕಾಯಿತು, ಹೋಗಿ ಅಲ್ಲಿ ಒಂದು ಮ್ಯಾಟ್ ಹಾಕಿದ್ವಿ ಬಚ್ಚಲ ಹತ್ರ, ಅಲ್ಲಿ ಕುತ್ಕೊಂಡ ನೋಡಿ. ಅವನಿಗೆ ಅಂತಲೇ ನೋಡಿ ಚಿಕ್ಕ ಬಟ್ಲೆ ಇಟ್ಟಿದ್ವಿ ನಾವು ಅವನಾಗ. ಆವಾಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂದರೆ ತುಂಬ ಚೆನ್ನಾಗವನೆ ಅವನು. ಎಷ್ಟು ತೀಟೆ ಅಂದರೆ ಅಷ್ಟು ತೀಟೆ ಮಾಡೋನು. ಆವಾಗಲೂ ತೀಟೆ, ಇವಾಗಲೂ ಅದೇ ಬುದ್ಧಿ ಅವನದು, ಅದೇ ಥರ ತೀಟೆ ಮಾಡೋದು. ಸ್ನಾನ ಮಾಡಿಸಿದ್ದೆ ನೋಡಿ ಹೆಂಗೆ ಒರೆಸ್ಕೊತಾ ಇದ್ದಾನೆ. ಆವಾಗ್ಲೂ ಸ್ನಾನ ಮಾಡೋಕೆ ಅಳೋನು, ಇವಾಗ್ಲೂ ಅದೇ ಥರ ಮಾಡ್ತಾನೆ ಸ್ನಾನ ಮಾಡಿಸ್ಕೊಳಕ್ಕೆ. ಅವನು ನಮ್ಮ ಮನೆಗೆ ಬಂದಾಗಿಂದನೂ ನಮಗೆ ಯಾವುದೇ ಥರ ಬೇಜಾರಿಲ್ಲ. ನಾವು ಎಷ್ಟೇ ಬೇಜಾರಲ್ಲಿದ್ದರೂ ಎಷ್ಟೇ ನೋವಿದ್ರೂ ಅವ್ನು ಆಡೋ ತುಂಟಾಟ ನೋಡಿ ನಮಗೆ ಎಲ್ಲ ಮರ್ತೋಗುತ್ತೆ. ನೋಡಿ ಟ್ಯೂಷನ್ ಹುಡುಗರು ಆಟ ಆಡಿಸ್ತಾ ಇದ್ದಾರೆ ಅವನನ್ನು. ಎಲ್ರಿಗೂ ಹೊಂದ್ಕೊಳ್ಳೋನು, ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳೋನು. ಟ್ಯೂಷನ್ ಹುಡುಗರು ಬತ್ತಿದ್ರೆ ಸಾಕು ಅವನು ಅಲ್ಲಿ ಬಾಗ್ಲ ಒಳಗಡೆ ಹೋಗಿ ಬಾಗ್ಲು ಹಾಕೊಂಬಿಡೋರು. ರೂಮೊಳಗೆ ಹೋಗಿ ಟ್ಯೂಷನ್ ಹುಡುಗರು ಬಾಗ್ಲು ಹಾಕ್ಕೊಂಡ್ರೆ ಇವನು ಆ ಬಾಗ್ಲ ಹತ್ರನೇ ಇರೋನು. ಆ ಹುಡುಗರು ಬರೋ ತನಕನೂ ಕಾಯೋನು, ಅಷ್ಟು ಪ್ರೀತಿ ಮಾಡೋನು ಎಲ್ರೂ ಸಹ. ಇವನು ಚಿಕ್ಕವನಿದ್ದಾಗ ಬೊಗಳ್ತಾನೆ ಇರಲಿಲ್ಲ. ನಾನು ಕಾವಿನ್ಗೆ ಹೇಳುವೆ, ಅಯ್ಯೋ ಇದೇನು ಬೊಗಳೋದೇ ಇಲ್ಲ, ಹಿಂಗೆ ಇರ್ತೈತೆ ಅಂತ ಅಂದ್ಕೊತಿದ್ವಿ. ಇವಾಗ ನೋಡಿ ಇಡೀ ನಮ್ಮ ಏರಿಯಾಗೆ ಕೇಳಿಸ್ಬೇಕು ಇವನ ಸೌಂಡು, ಅಷ್ಟು ಕಿರ್ಚುತ್ತಾನೆ. ಆಮೇಲೆ ನಾನು ಅಲ್ಲಿ ಆಚೆ ಕುತ್ಕೊಂಡು ಇದು ಬಾಲೆಲ್ಲ ಕೊಟ್ಟು ಆಟ ಆಡಿಸ್ತಾ ಇದ್ದೆ ಅವ್ನು ಸಣ್ಣವನಿದ್ದಾಗ. ನಾನು ಹಂಗೆ ಎಸೆದ್ರೆ ಹೋಗಿ ತಗೊಬರೋನು. ನಾವು ಮಕ್ಕಳನ್ನ ಯಾವ ರೀತಿ ನೋಡ್ಕೋತೀವಿ ನೋಡಿ, ಅದೇ ಥರನೇ ನೋಡ್ಕೊಂಡಿದ್ದೀವಿ ಜಾನಿನ. ಅವನಿಗೆ ಆಟ ಆಡೋಕ್ಕಾಗಲಿ, ಅವ್ನ ಫುಡ್ಡಿಂದ ಹಿಡಿದು ಪ್ರತಿಯೊಂದೂ ನಾವು ಮಕ್ಕಳಿಗೆ ಯಾವ ಥರ ಕೇರ್ ಮಾಡ್ತಿದ್ವೋ ಅದೇ ಥರನೇ ಕೇರ್ ಮಾಡಿದ್ದೀವಿ ನಾವು ಜಾನಿಗೆ. ಅಷ್ಟು ಪ್ರೀತಿ ಕೊಡ್ತಾನೆ ನಮಗೆ. ಅದೇ ನಮ್ಮ ಸಂಬಂಧಿಕರಿಗೆ ನಾವು ಎಷ್ಟೇ ಮಾಡಿದ್ರೂ ಅವ್ರಿಗೆ ನಿಯತ್ತೇ ಇರಲ್ಲ. ಇವು ನಾಯಿಗಳು ನಾವು ಅದು ನಿಯತ್ತಿಗೆ ಒಂದು ಹೆಸರು ಅಂತ ಇದೆ ನೋಡಿ, ಅದಕ್ಕೇ ಹೇಳೋದು ನಿಯತ್ತು ಇವರಿಗೆ ಜಾಸ್ತಿ ಅಂತವು. ನಾವು ನಾಯಿ ಅಂತ ತಿಳ್ಕೊಂಡಿಲ್ಲ, ನಮ್ಮನೇಲಿ ಒಬ್ಬ ಮಗ ಅಂತ ನಾವು ತಿಳ್ಕೊಂಡಿದ್ದೀವಿ. ನೋಡಿ ಎಷ್ಟು ಆಟ ಆಡ್ತಿದ್ದಾನೆ ಅಂದರೆ ಅವು ಆಟ ಆಡೋದು ಅವು ನೋಡಿದ್ರೆ ನಮಗೆ ಎಂಥ ಬೇಜಾರಿದ್ರೂ ಹೊರ್ಟೋಗುತ್ತೆ. ನಮ್ಮ ಮನೆಯವ್ರು ಈಗಲೂ ಅಷ್ಟೇ ಅವನ್ನ ನೋಡೋಕ್ಕೆ ಅಂತಲೇ ಬಂದ್ಬಿಡ್ತಾರೆ ಬೇಗ ಡ್ಯೂಟಿಯಿಂದ. ಟ್ಯೂಷನ್ ಹುಡುಗರು ನೋಡಿ ಅವನು ಆಟ ಆಡೋದನ್ನೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇವಾಗ ಟ್ಯೂಷನ್ ಮಾಡ್ತಾ ಇಲ್ಲ ಕಾವ್ಯ, ಫಸ್ಟಿಗೆ ಟ್ಯೂಷನ್ ಮಾಡ್ತಾಯಿದ್ಲು. ನೋಡಿ ಇವಾಗ ದೊಡ್ಡವನಾದ್ಮೇಲೆ ನಮಗೆ ಎಷ್ಟು ಇದು ಮಾಡ್ತಾನೆ ಅಂದರೆ ನೋಡಿ, ನಾನು ಅಲ್ಲಿ ಕೆಲಸ ಮಾಡ್ತಿದ್ರು ಎಲ್ಲ ತಗೊಂಡೋಗಿ ಅಲ್ಡೋದು ಈ ಥರ ಎಲ್ಲ ಮಾಡ್ತಾನೆ. ನಮ್ಮ ಮನೆಯವ್ರಿಗೆ ಅಪ್ಪ ಬಂತು ನೋಡು ಅಲ್ಲಿ ಜಾನಿ ಅಂದರೆ ಸಾಕು, ಅಲ್ಲಿ ಹೋಗಿ ನಮ್ಮ ಮನೆ ಗ್ಲಾಸ್ ಹತ್ರ, ಮುಂದ್ಗಡೆ ಗ್ಲಾಸ್ ಅದಲ್ಲ, ಅಲ್ಲಿ ಗ್ಲಾಸ್ ಹತ್ರ ಕಾಯ್ಕೊಂಡು ಕುತ್ಕೋತಾನೆ. ನಾವು ಅವ್ರು ಬತ್ತಿದ್ರೆ ನಮಗಿನ್ನ ಮುಂಚೆ ಅವನಿಗೆ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಗಾಡಿ ಹಾರನ್ನು ಕಂಡಿಡ್ಕೊಂಬಿಟ್ಟವನೆ. ನನಗೆ ಎಕ್ಸ್ಟ್ರಾ ಕೆಲಸಗಳೆಲ್ಲ ಕೊಡ್ತಾನೆ ಇವನು, ಅಷ್ಟೇ ಪ್ರೀತಿನೂ ಕೊಡ್ತಾನೆ ನಮಗೆ. ನಮ್ಮ ಮನೆಯವರು ಬರೋದನ್ನೇ ಕಾಯ್ತಿರ್ತಾನೆ ಅಲ್ಲಿ ಗೇಟ್ ಹತ್ರ. ಕಾವ್ಯನೂ ಅಷ್ಟೇ, ಕಾವ್ಯಕ್ಕ ಎಲ್ಲೋ ಅಂದರೆ ಸಾಕು ಅಲ್ಲಿ ಕಾಯ್ತಾ ಇರ್ತಾನೆ. ನೋಡಿ ಕಾವ್ಯ ರೂಮಲ್ಲಿ ಬಾಗ್ಲಾಕೊಂಡು ಓದ್ತಾ ಇರ್ತಾಳೆ. ಇವನೇನು ತೀಟೆ ಮಾಡೋದಲ್ಲಿ ಹೋಗಿ ಕಿಟಕಿಲಿ ನೋಡೋದು, ಮತ್ತು ಇಲ್ಲಿ ಬಾಗಿಲು ಕೆರೆಯೋದು, ಡೋರ್ ಕೆರೆಯೋದು ಬಂದು ಇದೆಲ್ಲ ಮಾಡ್ತಾನೆ. ಆಮೇಲೆ ಅಲ್ಲಿ ಕಿಟಕಿ ಹೋಗಿ ಇದು ಮಾಡಿದ್ಮೇಲೆ ಅವಳು ಡೋರ್ ತೆಗಿಬೇಕು. ನಮ್ಮ ಮನೆಯವ್ರು ನೋಡಿ ವಾಕ್ ಕರ್ಕೊಂಡೋಗವ್ರೆ ಜಾನಿನ, ಅವ್ನು ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಇದು ಮಾಡ್ತಾನೆ, ಹಠ ಮಾಡ್ತಾನೆ, ಎಳ್ಕೊಂಡು ಎಳ್ಕೊಂಡು ಹೋಯ್ತಿರ್ತಾನೆ. ನಾನು ಕರ್ಕೊಂಡು ಹೋಗ್ತಿರ್ತೀನಿ, ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಿರ್ತಾರೆ. ಯಾಕ್ರಿ?
ಆಯ್ತಾ?
ಕಾವ್ಯ?
ಇಲ್ಲಿ ಬಾ, ಇಲ್ಲಿ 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 ಬಾ. ಹತ್ತು ಹತ್ತು ಹತ್ತು. ಮುಂದೆ ಆ ಕಡೆ ಬಂದು ಫ್ರಂಟ್ ಫ್ರಂಟ್ ಕಮ್. ಹಾಂ, ನೋ ನೋ ನೋ. ಅಯ್ಯ, ಎಲ್ಲ ತಗೋ.
ಐ.
5 ಗಂಟೆ ಮತ್ತೆ ಹೋಗು. ಇಲ್ಲ ಇಲ್ಲ ಇಲ್ಲ.
ಹಾ.
ಜನಿ.
ಹಾಂ ಹಾಂ ಹಾಂ. ಜಾನು, ಚಿಪ್ಸ್ ಬೇಕಾ? ಚಿಪ್ಸ್ ಕೊಡ್ತಿಲ್ವಾ ಅಕ್ಕ ನಿನಗೆ? ಹಾಂ, ಚಿಪ್ಸ್ ಕೊಡ್ತಿಲ್ವಾ? ಚಿಪ್ಸು ಚಿಪ್ಸು ಚಿಪ್ಸ್ ಬೇಕಾ? ಚಿಪ್ಸು? ಹಾಂ, ಏನು ಸರ್ಕಸ್ ಮಾಡ್ತಿದ್ಯಾ ನೋಡು ನೀನು ಚಿಪ್ಸ್ಗೋಸ್ಕರ. ಹಾಂ.
ಅಯ್ಯೋ ಜಾನಿ, ಏನು ಮಗ್ನೆ?
ಸುಮ್ಮನೆ ಸುಮ್ಮನಿರು, ಸುಮ್ಮನೆ. ಅವ ಇನ್ನೊಂದ್ಸಲ ಮಂಚದ ಮೇಲೆ ಹತ್ಲಿ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗಿ ಕೊಡ್ತಾಳೆ. ಹೋಗು, ಅಲ್ಲಿ ಮಂಚದ ಮ್ಯಾಕ್ ಹೋಗು, ದಿವನ್ ಮ್ಯಾಕ್ ಹೋಗು.
ಸುಮ್ಮನಿರು, ಸುಮ್ಮನಿರು.
ಓನ ಇವನವ? ಅಯ್ಯೋ, ಇವನು ಬಂಗಾರು ನುಂಗಿ. ಓನು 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 ಮನೆ ಏನವ?
ಹತ್ತುತ್ತಾನೆ, ಹತ್ತುತ್ತಾನೆ, ಸುಮ್ಮನಿರು.
ಆ?
ಹೋಗ್, ಓಡು, ಓಡು, ಓಡು.
ಹೋಯ್ತಾನೆ, ಸುಮ್ಮನೆ. ಎಲ್ಲ ಅಕ್ಕ ಕಾವ್ಯ ಇಲ್ಲ, ಕಾವ್ಯ ಎಲ್ಲ, ಅಕ್ಕ ಇಲ್ಲ, ಕಾವ್ಯ ಇಲ್ಲ, ಕಾವ್ಯ.
ಇನ್ನೊಂದ್ಸಲ ಹೋಗು. ಅದು ಹೋಗ, ಇನ್ನೊಂದ್ಸಲ ಹೋಗ. ನೋಡಿ ಹೆಂಗ್ ಕಚ್ತವ್ನೆ.
ನೋಡಿ, ಈ ಥರ ಎಲ್ಲ ಮಾಡಿದ್ರೆ ಯಾರಿಗೆ ತಾನೇ ಬೇಜಾರು ಅಂತ ಅನಿಸುತ್ತೆ ಹೇಳಿ? ಎಂಥ ಬೇಜಾರಿದ್ರೂ ಅವನು ನೋಡಿದ ತಕ್ಷಣವೇ ಬೇಜಾರೇ ಹೊರ್ಟೋಗುತ್ತೆ. ಏನಾದರೂ ಕಾಳು ಸುಲಿಬೇಕಾದ್ರೆ ಮತ್ತು ಹೂವೆಲ್ಲ ಕಟ್ಕೊಂಡು ಕೂತಿರ್ಬೇಕಾದ್ರೆ ಅವನು ಎಷ್ಟು ಚೆನ್ನಾಗಿ ಬಂದು ನನ್ನ ತೊಡೆ ಮೇಲೆ ತಲೆ ಹಾಕ್ಕೊಂಡು ಮಲ್ಕೋತಾನೆ. ನಾವು ಫಸ್ಟೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಹೀಗೆಲ್ಲ ಇರ್ತಾವ ನಾಯಿಗಳು ಅಂತವು. ನಾವು ರಿಯಲಿ ನೋಡೋ ಥರ ಆಯಿತು. ಅವನು ಆಡೋದು ನೋಡಿದ್ರೆ ನಮಗೆ ಖುಷಿ ಅನಿಸುತ್ತೆ. ನೋಡಿ, ಆ ದಿವಾನದ ಮೇಲೆ ಮಲ್ಕೋತಾನೆ ನೋಡಿ. ರೂಮಲ್ಲಿ ಹೋಗ್ಬಿಟ್ಟು ದಿಮ್ಮೇಲೆ ಎಷ್ಟು ಚೆನ್ನಾಗಿ ಮಲಗಿರ್ತಾನೆ ನೋಡಿ. ಯಾರಿಗೆ ತಾನೇ ಬರುತ್ತೆ ಈ ಥರ ಐಡಿಯಾ ಹೇಳಿ? ಕಾವ್ಯನ ರೂಮಲ್ಲಿ ಒಂದು ಸತಿ ಹೋಯ್ತಾನೆ, ನನ್ನ ರೂಮ್ಗೆ ಹೋಗಿ ಒಂದು ಸತಿ ಮಲ್ಕೋತಾನೆ. ಇನ್ನು ನಾವು ಇನ್ನೇನಾನ ಕೊಡ್ತು ಅಂದರೆ ಸೇಮ್ ಕಾವ್ಯನ ರೂಮಿಗೆ ಹೋಯ್ತಾನೆ. ಕಾವ್ಯನ ರೂಮ ಡೈನಿಂಗ್ ಟೇಬಲ್ ಮಡ್ಕೊಂಬಿಟ್ಟವ್ನು ಅವನು. ನಾವು ಬೆಂಗಳೂರಲ್ಲಿದ್ದಾಗನೂ ಒಂದು ಬೆಕ್ಕು ಬಂತು ನಮ್ಮ ಮನೆಗೆ. ನಾನು ಅವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಹೋಗ್ಬೇಕಾದ್ರೆ ನಮ್ಮ ಮನೆಗೆ ಅದೇ ಅದೇ ಬಂತು, ನಾವೇನು ಸಾಕಿರಲಿಲ್ಲ. ಆವಾಗ ಒಂದು ಸ್ವಲ್ಪ ಹಾಲು ಹಾಕಿದ್ದಕ್ಕೆ ಅದು ನಮ್ಮ ಮನೇಲೇ ಕಂಟಿನ್ಯೂ ಆಗಿ ಸೇರ್ಕಂತು. ಬೆಕ್ಕು ಅಷ್ಟೇ ನಮಗೆ ಚೆನ್ನಾಗಿ ಹೊಂದ್ಕೊಂಡಿತ್ತು. ನಮ್ಮ ಯಜಮಾನ್ರಿಗೆ ಹಾರ್ಟ್ ಆಪ್ರೇಷನ್ ಆದಾಗ ಅದು ತೀರೋಯ್ತು. ಅದೇನು ಅಂದರೆ ನಮ್ಮ ಯಜಮಾನ್ರು ಹೋಗ್ಬೇಕಾಗಿತ್ತು. ಅದು ಅದ್ರ ನಮ್ಮ ಮನೆಯವ್ರ ಜೀವ ಉಳಿಸಿ ಪಾಪ ಅದು ಸತ್ತೋಯ್ತು. ನಮ್ಮ ಮನೆಗೆ ಬರೋ ಪ್ರಾಣಿಗಳೆಲ್ಲ ಅಷ್ಟೇ ನಮಗೆ ಚೆನ್ನಾಗಿ ಹೊಂದ್ಕೊಂಡಿರ್ತವೆ. ಅವಿಂದ ನಮಗೆ ಒಳ್ಳೆಯದೇ ಆಗುತ್ತೆ ಹೊರತು ಯಾವುದೇ ರೀತಿ ಕೆಟ್ಟದಂತೂ ಆಗೋದಿಲ್ಲ ನಮಗೆ. ಅಪ್ಪ ಬಂತು ನೋಡು ಅನ್ನೋ ಹೊತ್ತಿಗೆ ನೋಡಿ ಹೆಂಗೆ ಹುಡ್ಕಾಡ್ತಿದ್ದಾನೆ. ಆ ರೂಮು ಈ ರೂಮು ಎಲ್ಲ ಹುಡ್ಕಾಡ್ತಿದ್ದಾನೆ. ಆಚೆಗೆ ಹೋಗೋಕೆ ಹೋಗ್ತಿದ್ದಾನೆ. ನಾನು ಬಾಗ್ಲಾಕಿದ್ದೀನಿ, ಹಂಗಾಗಿ ನೋಡಿ ಹೆಂಗೆ ಹುಡುಕ್ತಿದ್ದಾನೆ. ಆ ಅಪ್ಪ ಅಂದರೆ ಸಾಕು, ಮತ್ತು ಕಾವ್ಯ ಎಲ್ಲೋ ಅಂದ್ರೂ ಸಾಕು, ಹಂಗೆ ಹುಡುಕ್ತಾನೆ. ಕಾವ್ಯ ಸ್ಕೂಲಿಂದ ಬರೋ ಟೈಮಿಗೆ ಕರೆಕ್ಟಾಗಿ ಹೋಗಲ್ಲಿ ಕಾಯ್ತಾ ಇರ್ತಾನೆ ಗೇಟ್ ಹತ್ರ. ಅವನ ಬಗ್ಗೆ ಹೇಳ್ತಾ ಹೋದರೆ 3-4 ವೀಡಿಯೋಗಳಾಗ್ಬಿಡುತ್ತೆ, ನಿಮಗೂ ಬೋರಾಗುತ್ತೆ ನೋಡೋದಕ್ಕೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಜಾನಿಗೆ ಒಂದು ಲೈಕ್ ಕೊಡಿ, ಮರಿಬೇಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.